ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಕತೆ ಭೀಷ್ಮರ ಸ್ವಗತದಲ್ಲಿದೆ. ಅವರು ಹಳೆಯದನ್ನು ನೆನಪು ಮಾಡ್ಕೊತಾ ಇರ್ತಾರೆ. ಅವರು ನಿರಾಕರಿಸಿದ್ದಂತಹ ಹೆಣ್ಣುಮಗಳು ಅಂಬೆ ಈಗ ದ್ರುಪದನ ಮನೆಯಲ್ಲಿ ಹುಟ್ಟಿದಾಳಂತೆ ಅಂತ ಹೇಳ್ಬಿಟ್ಟು ಒಂದು ವದಂತಿ ಬಂದಿರುತ್ತೆ. ಅವಳಿಂದಲೇ ತನ್ನ ಸಾವು ಬರಬಹುದಾ, ಯಾಕೋ ಇದೀಗ ನೆನಪಾಗ್ತಾ ಇದೆಯಲ್ಲ ಅಂತ ಅವ್ರು ಅಂದ್ಕೊಳ್ತಾರೆ. ನಾಳೆಯಿಂದ ಆರಂಭ ಆಗುವಂತಹ ಯುದ್ಧದಲ್ಲಿ ಅದು ನಿಜ ಆಗತ್ತಾ ಅನ್ಕೊಂತಾರೆ. ಒಂದು ಕ್ಷಣ ಮೈ ನಡುಗತ್ತೆ. ನಾನು ಗೆದ್ದು ತಂದ ಹೆಣ್ಣಿಂದಲೇ ಸೋತ್ ಸಾಯ್ಬೇಕಾ ನಾನು ಅನ್ಕೊಂತಾರೆ. ಸಾಯ್ಲಿಕ್ಕೇನು ಭಯ ಇಲ್ಲ, ಆದ್ರೆ ಸೋತು ಸಾಯ್ಬೇಕಾ ಅಂತ ಅನ್ಕೋಬೇಕಾದ್ರೆ ಬೆನ್ನಲ್ಲಿ ಒಂದು ರೀತಿಯ ಚಳಿ ಹುಟ್ಟಿದಾಗ ಅನ್ಸುತ್ತೆ. ರಥ ಒಂದು ಸಲ ಕುಕ್ಕಿ ಎದ್ದು ಮಟ್ಟಸವಾದ ಜಾಗದಲ್ಲಿ ಹರಿತಾ ಇರುತ್ತೆ. ಎದುರಿಗೆ ಅಷ್ಟು ದೂರದಲ್ಲಿ ಒಂದೇ ಸಮನೆ ಹುಟ್ಟುತ್ತಿದ್ದ ಕುರುಪುಟಗಳನ್ನು ದುಟ್ಟಿಸಿ ಕೇಳ್ತಾ ಇರ್ಬೇಕಾದ್ರೆ ಈ ಜನ್ಮ ಪುನರ್ಜನ್ಮ ಇವೆಲ್ಲ ನಿಜನಾ ಅನ್ನೋ ಒಂದು ಅನುಮಾನ ಅವರಲ್ಲಿ ಹುಟ್ಕೊಳ್ಳುತ್ತೆ. ಬೆಳಗ್ಗೆ ಅವರಿಬ್ರು ವಾದ ಮಾಡ್ತಾ ಇದ್ರಲ್ವಾ, ಇಂದ್ರಿಯಗಳಿಂದ ಪರೀಕ್ಷಿಸಕ್ಕೆ ಆಗದೆ ಇರೋದೆಲ್ಲ ಬರೀ ಕಲ್ಪನೆ ಅಂತ, ಅದು ನಿಜ ಇರಬಹುದಾ ಅನ್ಸುತ್ತೆ. ಮನಸ್ಸು ಕೂಡ ಹಗುರ ಆಗತ್ತೆ. ದ್ರುಪದನಿಗೆ ಒಂದು ನಪುಂಸಕ ಮಗು ಹುಟ್ಟಿದೆ ಅಂತ ಸುದ್ದಿ ಬಂದಿತ್ತು. ಎಷ್ಟು ಜನಕ್ಕೆ ಹುಟ್ಟೋದಿಲ್ಲ? ಅದನ್ನೇ ಕತೆಗೆ ಜೋಡಿಸಿ ತನ್ನ ವೈರಿ ಕುರುರಾಜ್ಯವನ್ನ ನಿಲ್ಲಿಸಿದ ಭೀಷ್ಮನನ್ನ ಕೊಲ್ಲಲಿಕ್ಕೆ ಅಂತ ಈ ಅಂಬೆ ಹೀಗೆ ಹುಟ್ಟಿದಾಳೆ ಅಂದ್ಬಿಟ್ಟು ಕತೆ ಹಬ್ಸಿದಾನೋ ಏನೋ ಅನ್ಕೊಂತಾರೆ. ಪುಸಕ್ಕಂತ ಅವ್ರಿಗೆ ನಗು ಬರುತ್ತೆ. ಇಂತಹದೊಂದು ದೊಡ್ಡ ಯುದ್ಧ ಆಗತ್ತೆ ಅಂತ ಮೊದಲು ಅವನಿಗೇನು ಗೊತ್ತಿತ್ತಾ? ನಾನು ಅದ್ರಲ್ಲಿ ಭಾಗವಹಿಸ್ತೀನಿ ಅಂತ ಕೂಡ ಯಾರು ಕನಸು ಕಂಡಿದ್ರು? ನನಗೂ ಕೂಡ ಗೊತ್ತಿರ್ಲಿಲ್ಲ. ನಾನು ಅದ್ರಲ್ಲಿ ಭಾಗ ಆಗ್ತೀನಿ ಅಂತ ಯಾರು ತಾನೇ ಕನಸು ಕಂಡಿದ್ರು? ಒಂದ್ ವೇಳೆ ನನ್ನನ್ನ ಕೊಲ್ಲೋದೇ ಆದ್ರೆ ಇಷ್ಟರಲ್ಲಿ ಆ ನಪುಂಸಕ ಹಸ್ತಿನಾವತಿಗೆ ಬರಬಹುದಾಗಿತ್ತು, ಬಂದು ಸಮಯ ಕಾದು ನನ್ನನ್ನ ಕೊಲೆ ಮಾಡಬಹುದಾಗಿತ್ತು. ನಪುಂಸಕ ಮಗು ಹುಟ್ಟಿದ ಅವಮಾನವನ್ನ ಮುಚ್ಕೊಳ್ಳೋಕೆ ಅವನು ಈ ತರ ಸುದ್ದಿ ಹಬ್ಸಿರ್ಬೇಕಾ ದ್ರುಪದ ಅಂತ ಅನ್ಕೊಂತಾರೆ. ಅಷ್ಟೊತ್ತಿಗೆ ಇವರ ದಾರಿ ಗುಂಡಿ ಗೊಸರುಗಳಿಲ್ಲದ ಮಟ್ಟಸವಾದ ನೆಲದ ಕಡೆಗೆ ಬಂದಿರುತ್ತೆ. ಅಂದ್ರೆ ಇವರ ರಥ ಎಡ ಬಲಕ್ಕೆ ಎತ್ತರವಾದ ಮರಗಳಿರುತ್ತೆ. ಮುಂದೆ ಹೋಗ್ತಾ ಇರೋ ಕುದುರೆಗಳ ಗೊರಸಿನ ಧೂಳು ಸಹ ಸ್ವಲ್ಪ ಕಡಿಮೆ ಆಗಿರುತ್ತೆ. ಗಟ್ಟಿಯಾಗಿ ಮಾಡಿದ ರಸ್ತೆಯನ್ನು ನೋಡ್ತಾ ಹೋಗುವಾಗ ಸಾವಿನ ಭಾವ ಮತ್ತೆ ಕಾಣಿಸ್ಕೊಳ್ಳುತ್ತೆ ಅವರಲ್ಲಿ. ಆ ಆಶ್ರಮಕ್ಕೆ ನಾನು ಹೋಗ್ಲೇಬಾರ್ದಾಗಿತ್ತಾ ಅನ್ನೋ ಒಂದು ಯೋಚನೆ ಮತ್ತೆ ಸುಳಿಯುತ್ತೆ. ಬ್ರಹ್ಮಚರ್ಯನೇ ಸರ್ವಶ್ರೇಷ್ಠ ಅಂತ ಆ ಶುಕ ಪ್ರತಿಪಾದನೆ ಮಾಡಿದ್ನಂತೆ. ಇದೆಲ್ಲ ನೆನಪಾಗಿ ತಮ್ಮ ಜೀವನದ ಬಗ್ಗೆ ಮತ್ತೆ ಅವ್ರಿಗೆ ಹೆಮ್ಮೆ ಅನ್ಸುತ್ತೆ. ಆನಂತರ ಇದ್ದಕ್ಕಿದ್ದ ಹಾಗೆ ಸಾಯೋದೇ ನನಗಿರುವಂತಹ ಸರಿಯಾದ ದಾರಿ ಅಂತ ಅವ್ರಿಗನ್ಸುತ್ತೆ. ಮನಸ್ಸು ಒಂದು ರೀತಿಯ ಮ್ಲಾನತೆಗೆ ಒಳಗಾಗತ್ತೆ.
ಕಲ್ಪನೆಯಲ್ಲಿ ಕೂಡ ತಾವು ಒಮ್ಮೆಲೂ ನೋಡದೇ ಇದ್ದ ಶುಕನ ಚಿತ್ರವನ್ನ ರೂಪಿಸ್ಕೊಳ್ಳೋಕೆ ಮೊದಲು ಮಾಡ್ಕೊಂತಾರೆ. ಅವನದೇ ಸರಿಯಾದ ತತ್ವ ಇರಬಹುದಾ ಅನ್ನೋ ಭಾವನೆ ಅವರ ಒಳಗಡೆ ಹರಿಯತ್ತೆ, ತುಂಬುತ್ತಾ ಇರುತ್ತೆ ಮನಸ್ಸಿನಲ್ಲಿ. ಆಗ ಮುಂದೆ ಹೋಗ್ತಿದ್ದ ಕುದುರೆಯವನು ಇದ್ದಕ್ಕಿದ್ದ ಹಾಗೆ ದಾರಿಯ ಬಲಕ್ಕೆ ತಿರುಗಿ ಕಾಡಲ್ಲಿ ಯಾವುದೋ ಬೇಟೆಯನ್ನ ಹಿಂಬಾಲಿಸಿದಂಗಾಗತ್ತೆ. ಸುಕೇಶನ್ಗೂ ಇದನ್ನ ನೋಡಿ ಆಶ್ಚರ್ಯ ಆಗತ್ತೆ. ಬೇಗ ಬೇಗ ರಥವನ್ನು ಸ್ವಲ್ಪ ಮುಂದೆ ನಡೆಸ್ತಾನೆ, ನಿಲ್ಲಿಸ್ತಾನೆ. ಹಿಂದಿನ ಕುದುರೆಯವರು ಕೂಡ ಧಾವಿಸಿ ಬರ್ತಾರೆ, ರಥದ ಸುತ್ತ ಕಾವಲು ನಿಂತ್ಕೊಂತಾರೆ. ಅರ್ಥದಲ್ಲಿ ಅರ್ಥಗಳಿಗೇನೂ ಇಲ್ಲ. ಮುಂದಿನ ಕುದುರೆಯವರು ಇಬ್ರು ಗಂಡಸರನ್ನ ಹಿಡ್ಕೊಂಡು ಬರ್ತಾರೆ. ಅದರಲ್ಲಿ ಒಬ್ಬ ಸುಮಾರು 60 ವಯಸ್ಸಿನವನು, ಇನ್ನೊಬ್ಬ ಸುಮಾರು 30 ವರ್ಷದ ಅವನ ಮಗನ ಹಾಗೆ ಕಾಣ್ತಿದ್ದ ಇನ್ನೊಬ್ಬ. ಕೊಳಕು ಬಟ್ಟೆ ಹಾಕೊಂಡಿರ್ತಾರೆ. ಬಿಸಿಲಿಗೆ ಒಣಗಿ ಕಪ್ಪುಗಟ್ಟಿರೋ ಮುಖ ಅವ್ರದ್ದು. ಭುಜ, ತೋಳುಗಳು, ಶಕ್ತಿಯ ಕೆಲಸ ಮಾಡೋ ಹಾಗೆ ತೋರುವಂತಹ ಎದೆ ಇರುತ್ತೆ. ಭುಜ ಮತ್ತು ರಟ್ಟೆಗಳ ಮಾಂಸಖಂಡ ಗಟ್ಟಿ ಕಾಣಿಸುತ್ತೆ. ಇಬ್ಬರು ರಥದ ಮುಂದೆ ಹೆದರ್ಕೊಂಡು ಕೈ ಮುಗಿದು ನಿಂತ್ಕೊಂತಾರೆ. ಒಬ್ಬ ಕುದುರೆಯವನು ಹೇಳ್ತಾನೆ, ಮಹಾರಾಜ, ಇವರದ್ದು ಎರಡು ದೊಡ್ಡ ಗಾಡಿ ಇದೆ, ಒಂದೊಂದು ಕೂಡ ಜೋಡೆತ್ತಿನದು, ಮೇಲೆ ಚರ್ಮದ ಮುಸುಕನ್ನು ಮುಚ್ಚಿದ್ದಾರೆ. ಒಂದರಲ್ಲಿ 3 ಚೀಲ ದಿನಸಿ ಧಾನ್ಯಗಳಿದೆ, ಇನ್ನೊಂದರಲ್ಲಿ ಲೋಹದ ಕೆಲಸದ ಸಾಮಾನುಗಳಿವೆ, ಲೋಹದ ತುಂಡು, ತಗಡು ಮುಂತಾದವು ಇದೆ. ಗಾಳಿ ಹೊಡೆಯೋ ಚರ್ಮದ ತಿದಿ ಕೂಡ ಇದೆ. 50 ಕಳೆದ ಒಬ್ಬ ಹೆಂಗಸು ಜೊತೆಗೆ 25 ಕಳೆದ ಇನ್ನೊಬ್ಬ ಹೆಂಗಸು ಇದ್ದಾಳೆ. 3 ಮಕ್ಕಳಿದ್ದಾರೆ. ರಸ್ತೆಯಲ್ಲಿ ಎದುರಿಂದ ಬರ್ತಿದ್ರು ಇವರು. ನಮ್ಮನ್ನ ನೋಡಿದ ತಕ್ಷಣ ಕಳ್ಳರ ಹಾಗೆ ಪುಸುಕ್ಕಂತ ಬಲಗ ತಿರ್ಕೊಂಡು ಮರಗಳ ಮರೆಯಲ್ಲಿ ಗಾಡಿಗಳನ್ನ ಅವತರಿಸಿದ್ರು. ಕಳ್ಳಕಾಕರಿರ್ಬೋದು ಅಂತ ಅನುಮಾನ ಬಂತು, ಅದಕ್ಕೆ ಇವ್ರನ್ನ ಹಿಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾನೆ. ಆಗ ಭೀಷ್ಮರು ಅವರನ್ನ ಕೇಳ್ತಾರೆ, ನಿಜ ಹೇಳಿ, ನೀವು ಯಾರು, ಎಲ್ಲಿಯವರು, ಇಲ್ಲಿಗೆ ಯಾಕೆ ಬಂದ್ರಿ, ಯಾಕೆ ಅವತ್ಕೊಂಡಿದ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ. ಆಗ ಆ ಮುದುಕ ಹೇಳ್ತಾನೆ, ಮಹಾರಾಜ, ನಾವು ಲೋಹದ ಕೆಲಸ ಮಾಡೋರು, ದೇಶ ದೇಶಗಳನ್ನ ತಿರುಗಿ ಕೆಲಸ ಮಾಡಿ ಧಾನ್ಯವನ್ನ ಸಂಪಾದಿಸಿ ಜೀವನವನ್ನ ಹೊರ್ಕೊಳ್ತಾ ಇದ್ದೀವಿ ಅಂತ ಹೇಳಿದಾಗ, ಯಾಕೆ ಅವತ್ಕೊಂಡ್ರಿ ನೀವು ಅಂತ ಭೀಷ್ಮ ಕೇಳ್ತಾನೆ. ಯುದ್ಧ ಆಗತ್ತಂತಲ್ಲ, ನಮಗೇನು ಗೊತ್ತು, ಈ ದಾರಿಲಿ ಬರ್ತಾ ಇರ್ಬೇಕಾದ್ರೆ ನಿನ್ನೆ ಒಂದು ಹಳ್ಳಿಲಿ ರಾಜಭಟ್ರು ನಮ್ಮನ್ನು ಹಿಡ್ಕೊಂಡ್ರು. ದೃಢ ಕಾಯ್ದವರೆಲ್ಲ ಯುದ್ಧಕ್ಕೆ ಬರಬೇಕು ಅಂದ್ಬಿಟ್ಟು ಈ ನನ್ನ ಮಗನನ್ನ ಕರ್ಕೊಂಡು ಹೋಗೋಕೆ ರಟ್ಟೆ ಹಿಡ್ಕೊಂಡ್ರು. ನಾವು ಬಿಲ್ಲು ಬಾಣ ಹಿಡ್ಕೊಂಡು ಕಂಡವರಲ್ಲ, ಲೋಹಕಾರರು ನಾವು ಅಂತ ಹೇಳಿದ್ವಿ. ಸರಿ, ಹಾಗಾದ್ರೆ ಯುದ್ಧದ ಬಾಣದ ತುದಿಯ ಮನುಜನ್ನ ಮಾಡ್ಕೊಡೋರಂತೆ ಬನ್ನಿ ಅಂತ ಅಂದ್ರು. ಆಗ್ಲಿ ಅಂತ ಒಪ್ಕೊಂಡ್ವು. ಅವರು ಹಳ್ಳಿ ಒಳಗಡೆ ಹೋಗಿದ್ದಾಗ ನಾವು ತಪ್ಪಿಸ್ಕೊಂಡು ಬಂದ್ಬಿಟ್ವಿ. ದೂರದಿಂದ ನೋಡಿದಾಗ ನೀವು ಅದೇ ರಾಜಭಟ್ರೇನೋ ಅಂತ ಅನ್ಕೊಂಡ್ವಿ, ಭಯ ಆಯ್ತು. ಮತ್ತೆ ನನ್ನ ಮಗನ್ನ ಕರ್ಕೊಂಡು ಹೋಗ್ಬಿಡ್ತಾರೇನೋ ಅಂತ ಭಯಕ್ಕೆ ಗಾಡಿಯನ್ನ ಮರೆಗೆ ತಿರುಗಿಸಿ ಅಲ್ಲಿ ಅವಿತ್ಕೊಂಡ್ವಿ ಅಂತ ಹೇಳ್ತಾನೆ. ಸರಿ, ಯಾಕೆ ತಪ್ಪಿಸ್ಕೊಂಡು ಬಂದ್ರಿ ಅಂತ ಭೀಷ್ಮ ಕೇಳಿದಾಗ, ಯುದ್ಧಕ್ಕೆ ಕೆಲಸ ಮಾಡೋರಿಗೆ ದಿನಸಿ ಧಾನ್ಯ ಕೊಡಲ್ವಂತೆ. ನಮಗೂ ಕೂಡ ರಾಜದರ್ಪದ ಭಯ, ಬಲವಂತದಿಂದ ಕೆಲಸ ಮಾಡಿಸ್ತಾರಂತೆ. ಎರಡನೇದು ಅಂದರೆ ನಮ್ಮಂಥವರನ್ನ ಯುದ್ಧರಂಗದ ಹಿಂಬದಿಯಲ್ಲಿ ಕರ್ಕೊಂಡು ಹೋಗಿ ಕುಲುಮೆ ಹಾಕಿ ಕೆಲಸ ಮಾಡಿಸ್ತಾರಂತೆ. ಶತ್ರುಪಕ್ಷದಿಂದ ಬಂದು ಬಿದ್ದ ಬಾಣದ ತುದಿಗಳನ್ನು ಇವರಿಗೆ ಬೇಕಾದ ಹಾಗೆ ನಾವು ಮಾಡಿಕೊಡ್ಬೇಕಂತೆ. ಅಲ್ಲಿ ಮುರಿದ ರಥಗಳನ್ನು ದುರಸ್ತಿನೂ ಮಾಡಬೇಕಂತೆ. ಅಲ್ಲಿ ಶತ್ರುಗಳು ಹಿಂದಿನಿಂದ ಬಂದು ನಮ್ಮನ್ನು ಕೊಲ್ಲೋದಿಲ್ಲ ಅನ್ನೋದಕ್ಕೆ ಏನು ನಿಗದಿ ಇದೆ? ಜೊತೆಗೆ ನಾವಲ್ಲಿ ಕೆಲ್ಸಕ್ಕೆ ಹೋದರೆ ಹೆಂಗಸರು ಮಕ್ಕಳನ್ನು ಎಲ್ಲಿ ಬಿಡಬೇಕು? ಅಲ್ಲಿಗೆ ಕರ್ಕೊಂಡು ಹೋಯ್ತು ಅಂದರೆ ಸೈನಿಕರು ಒಬ್ಬರಾದ್ಮೇಲೆ ಒಬ್ಬರಂತೆ ನಮ್ಮ ಹೆಂಗಸರ ಮೇಲೆ ಬಿದ್ದು ಸಾಯೋ ತನಕ ಭೋಗಿಸ್ಬಿಡ್ತಾರೆ. ಸತ್ತ ಹೆಣವನ್ನು ಕೂಡ ಬಿಡೋದಿಲ್ವಂತೆ. ಹೇಗೋ ಜೀವನ ಹೊರ್ಕೊಳ್ತಿರೋ ನಮ್ಗೆ ಯಾಕೆ ಬೇಕಾ ಸ್ವಾಮಿ ಇದ್ದದ್ದು ತಂಟೆ ಅಂತ ಹೇಳ್ತಾನೆ. ಭೀಷ್ಮರು ಅವರಿಬ್ಬರನ್ನು ದಿಟ್ಟಿಸಿ ನೋಡ್ತಾರೆ. ಅನಂತರ ತಾವೇ ರಥದಿಂದ ಇಳಿದು ಬಂದು ಅವರಿಬ್ಬರ ಎರಡು ಅಂಗೈಗಳನ್ನು ತೆಗೆಸಿ ನೋಡ್ತಾರೆ. ಆ ಅಂಗೈಗಳು ಗಂಟು ಗಂಟಾಗಿ ಜಡ್ಡುಗಟ್ಟಿದ ಅಂಗೈಗಳಾಗಿರುತ್ತೆ. ಎಷ್ಟು ದೂರ ಇದೆ ನಿಮ್ಮ ಗಾಡಿಗಳು ಅಂತ ಕೇಳ್ತಾರೆ. ಅಕ್ಕೋ ಆ ಮರದ ಸಂದಿಲ್ಲಿ ಅಂತ ತೋರಿಸ್ತಾರೆ ಅವರು. ಇವರು ನಡ್ಕೊಂಡು ಹೊರಡ್ತಾರೆ. ಇವ್ರ ಹಿಂದೆ ಸುಕೇಶನು ಇರ್ತಾನೆ. ಕುದುರೆಯಿಂದಿಳಿದ ನಾಲ್ವರ ಭಟರು ಕೂಡ ಇವರನ್ನ ಹಿಂಬಾಲಿಸ್ತಾರೆ. ಇವರು ಕಾಲ್ಗೆ ಪಾದರಕ್ಷೆ ಮೆಟ್ಕೊಂಡಿರೋದಿಲ್ಲ. ಅಂಗಾಲ್ಗೆ ಹಿತ ಅನ್ಸೋ ಹಾಗೆ ಎಳೆ ಗರಿಕೆ ಹುಲ್ಲುಗಳಿರುತ್ತೆ. ನಡು ನಡುವೆ ಒರಟು ಕಲ್ಲು ಚೂರುಗಳು ಕಡ್ಡಿಗಳು ಇರುತ್ತೆ. ಆದ್ರೂ ಕೂಡ ಇಂತಹ ಗರಿಕೆ ಮೇಲೆ ನಡೆಯೋದು ಎಷ್ಟು ಹಿತವಾಗಿರುತ್ತೆ ಅಂತ ಮನಸ್ಸು ಅದರಲ್ಲಿ ಮಗ್ನವಾಗುತ್ತೆ. ಈಗೋ ನೋಡಿ ಗಾಡಿಗಳು ಅಂದ್ಬಿಟ್ಟು ಆ ಭಟ ತೋರಿಸ್ತಾನೆ. ಎತ್ತುಗಳು ಕೊರಳನ್ನು ಕೂಡ ಬಿಚ್ಚಿರೋದಿಲ್ಲ, ಆದ್ರೆ ಅವು ಬೆದರೋದಿಲ್ಲ, ಸುಮ್ಮನೆ ಬುಸ್ಗುಟ್ತಿರುತ್ತವೆ. ಹದ ಮಾಡಿದ ಚಕ್ಕಳದ ಕಮಾನು ಕಟ್ಟಿದ ಗಾಡಿಗಳಲ್ಲಿ ಭಟನು ಹೇಳ್ತಾನೆ. ಅವನು ಹೇಳಿದಂತಹ ಪದಾರ್ಥಗಳು ಇರುತ್ತೆ, ಆದ್ರೆ ಹೆಂಗಸು ಮಕ್ಕಳುಗಳು ಇರೋದಿಲ್ಲ. ಎಲ್ಲಿ ಹೆಂಗಸರು ಮಕ್ಕಳು ಅಂತ ಭೀಷ್ಮರು ಕೇಳ್ತಾರೆ. ಹೆದರಿ ಓಡ್ ಹೋಗಿದ್ದಾರೆ, ಅವ್ರಿಗೆ ಏನು ಮಾಡೋದಿಲ್ಲ ಅಂತ ನೀವು ಭಾಷೆ ಕೊಟ್ರೆ ನಾನು ಕೂಗ್ ಹಾಕಿ ಅವ್ರನ್ನ ಕರೀತೀನಿ ಅಂತ ಹಿರಿ ಲೋಹಕಾರ ಹೇಳ್ತಾನೆ. ಅಲ್ಲಯ್ಯ, ನಿನಗೆ ಅಜ್ಜ ಆಗೋಷ್ಟು ವಯಸ್ಸು ನನಗೆ, ನನ್ನಿಂದ ನಿನಗಂತ ಭಾಷೆ ಬೇಕೇನೋ ಅಂತ ಭೀಷ್ಮರು ನಗಾಡ್ತಾರೆ. ನಿಮ್ಮನ್ನು ನೋಡಿದ್ರೆ ರಾಜರ ಹಾಗೆ ಕಾಣ್ತೀರಾ, ಆದ್ರೆ ಈ ಭಟರು ಅಂದ್ಬಿಟ್ಟು ಅವನು ನಮ್ರತೆಯಿಂದ ಮಾತನ್ನ ಅರ್ಧಕ್ಕೆ ನುಂಗ್ತಾನೆ. ಎರಡು ಕೈಗಳ ಬೆರಳನ್ನ ಒಂದ್ರೊಳಗಡೆ ಒಂದು ಹೆಣಸ್ಕೊಂಡು ನಿಂತ್ಕೋತಾನೆ. ನೋಡು, ಯಾರಿಗೂ ಏನು ಮಾಡೋದಿಲ್ಲ, ಕೂಗ್ ಹಾಕು, ಅವ್ರನ್ನ ಕರಿ ಅಂತ ಭೀಷ್ಮರು ಹೇಳ್ತಾರೆ. ಅವನು ಗಟ್ಟಿಯಾಗಿ ಓಹೋ ಹೋ ಓಹೋ ಹೋ ಅಂತ ಹೇಳ್ಬಿಟ್ಟು ಕೋಗಿಲೆ ದಾಟಿಯಲ್ಲಿ ಗಟ್ಟಿಯಾಗಿ 3 ಸಲ ಕೂಗ್ತಾನೆ. ಅನಂತರ ಬನ್ನಿ ಬನ್ನಿ, ನಾನು ಕೂಗ್ತಾ ಇದ್ದೀನಿ ಬನ್ನಿ, ಗಾಡಿ ಹತ್ರಕ್ಕೆ ಬನ್ನಿ ಅಂತ 2-3 ಸಲ ಕೂಗ್ತಾನೆ. ಸ್ವಲ್ಪ ಹೊತ್ತಿಗೆ ಮರಗಿಡಗಳ ಸಂದಿನಿಂದ ಸರಸರ ಸದ್ದು ಕೇಳುತ್ತೆ. ಭಟರು ಹೇಳಿದ ಹಾಗೆ 50 ವರ್ಷ ಕಳೆದ ಒಬ್ಬ ಹೆಂಗಸು, 6 ವರ್ಷದ ಒಂದು ಹುಡುಗಿ, 4ರ ಒಬ್ಬ ಹುಡುಗ, ಅವಳ ತೋಳಿನಲ್ಲಿ 2 ವರ್ಷದ ಒಂದು ಮಗು ಇರುತ್ತೆ. ಮುದುಕಿ ಹೆಗಲಿಗೆ ಒಂದು ಸಾಧಾರಣವಾದ ಉದ್ದದ ಬಿಲ್ಲನ್ನು ತೂಗು ಹಾಕೊಂಡಿರ್ತಾಳೆ. ದೊಡ್ಡ ಹುಡುಗಿ ಕೈಯಲ್ಲೂ ಕೂಡ ಬಿಲ್ಲು ಬಾಣ ಇರುತ್ತೆ. ಆದ್ರೆ ಹಿಂದೆ ಬಂದ ಚಿಕ್ಕ ಹೆಂಗಸಿನ ತೋಳ್ನಲ್ಲೂ ಕೂಡ ತಕ್ಕ ಮಟ್ಟಿಗೆ ದೊಡ್ಡದಾದ ಲೋಹದ ಬಿಲ್ಲಿರುತ್ತೆ. ಬೆನ್ನಿಗೆ ಬತ್ತಳಿಕೆನೂ ಇರುತ್ತೆ. ಭೀಷ್ಮರ ದೃಷ್ಟಿ ಆ ಚಿಕ್ಕ ಹೆಂಗಸಿನ ಮೇಲೆ ನಿಂತ್ಕೊಳ್ಳುತ್ತೆ. ಆಕೆ ತುಂಬಿದ ಗರ್ಭಿಣಿಯಾಗಿರ್ತಾಳೆ. ಎದ್ದು ಕಾಣೋ ಹೊಟ್ಟೆ ತೂಕವನ್ನ ಹೊರಲಾರದೆ ಭಾರವಾಗಿ ನಿಧಾನವಾಗಿ ಹೆಜ್ಜೆ ಇಡ್ತಾ ಬರ್ತಾಳಾಕೆ. ಭುಜದಿಂದ ಎದೆ ಕೆಳಭಾಗದ ತನಕ ತೆಳುವಾಗಿ, ಅಲ್ಲಿಂದ ಕೆಳಗಡೆ ತಕ್ಷಣ ಉಬ್ಬಿ ನಿಂತ ದುಂಡನೆಯ ಹೊಟ್ಟೆ. ಎಲ್ಲರೂ ಬಂದು ಗುಂಪಲ್ಲಿ ತಮ್ಮ ತಮ್ಮ ಗಂಡಸರ ಮರಿಯಲ್ಲಿ ನಿಂತ್ಕೊಂತಾರೆ. ಇವ್ರು ಯಾರು ಅಂತ ಭೀಷ್ಮರು ಕೇಳ್ತಾರೆ. ಇವಳು ನನ್ನ ಹೆಂಡತಿ, ಅಲ್ಲಿ ಮರೆಗೆ ನಿಂತಿದ್ದಾಳಲ್ಲ ಅವಳು ನನ್ನ ಸೊಸೆ, ಇವು ಮೊಮ್ಮಕ್ಕಳು ಅಂತ ಮುದುಕ ಹೇಳ್ತಾನೆ. ಬಿಲ್ ವಿದ್ಯೆ ಬರೋಲ್ಲ ನಮಗೆ ಅಂತ ಹೇಳಿದೆ, ಹೆಂಗಸರು ಹಿಡ್ಕೊಂಡಿದ್ದಾರಲ್ಲ ಬಿಲ್ಲನ್ನ ಅಂತ ಭೀಷ್ಮರು ಕೇಳ್ತಾರೆ. ಅದು ಆತ್ಮರಕ್ಷಣೆಗಷ್ಟೇನೆ, ಸಣ್ಣ ಪುಟ್ಟ ಕಾಡು ಮೃಗಗಳನ್ನ ಅಂತ ಹೇಳ್ಬಿಟ್ಟು ಮಾತನ್ನ ನಿಲ್ಲಿಸ್ತಾನೆ ಆ ಮುದುಕ. ಇವರು ಮತ್ತೊಮ್ಮೆ ಆ ಗರ್ಭಿಣಿ ಹೆಂಗಸನ್ನ ತಮ್ಮ ಗುಳಿ ಬಿದ್ದ ಕಣ್ಣಲ್ಲಿ ತುಂಬಿಕೊಳ್ಳೋ ಹಾಗೆ ನೋಡ್ತಾರೆ. ಆನಂತರ ಹೇಳ್ತಾರೆ, ನಿಮ್ಮ ಪಾಡಿಗೆ ನೀವು ಹೋಗಿ, ಆದ್ರೆ ಇದು ಯುದ್ಧದ ಕಾಲ, ಹಾಗಾಗಿ ನೀವು ದೊಡ್ಡ ರಸ್ತೆಯನ್ನ ಬಿಟ್ಟುಬಿಡಿ, 4-6 ದಿನ ಯಾವ್ದಾದ್ರೂ ಒಂದು ಹಳ್ಳಿಲಿ ಉಳಿರಿ, ಹತ್ತಿರ ಇರೋ ದವಸಗಳನ್ನು ಎಲ್ಲಾದ್ರೂ ಮುಚ್ಚಿಡ್ಬೇಕಷ್ಟೆ ಅಂತ ಹೇಳ್ಬಿಟ್ಟು ತಮ್ಮ ರಥದ ಕಡೆಗೆ ನಡೀತಾರೆ. ಈಗಲೂ ಮತ್ತೆ ಗರಿಕೆ ಹುಲ್ಲು ಅವ್ರ ಕಾಲ್ಗೆ ಹಿತವಾಗಿ ಕಾಣತ್ತೆ. ರಥದ ಮೇಲೆ ಕೂತು ರಸ್ತೆಯಲ್ಲಿ ಹೋಗೋ ಬದಲು ಹೀಗೇನೆ ಹುಲ್ಲಿನ ಮೇಲೆ ನಡ್ಕೊಂಡು ಹೋದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅನ್ಸುತ್ತೆ. ಸುಕೇಶ ತೋಳು ಹಿಡಿದು ಇವರನ್ನ ರಥಕ್ಕೆ ಹತ್ತಿಸ್ತಾನೆ. ಒರಗುವ ದಿಂಬನ್ನ ಸರಿ ಮಾಡಿಕೊಡ್ತಾನೆ. ಮೊದಲಿನಂತೆ ಪ್ರಯಾಣ ಮುಂದುವರಿಯುತ್ತೆ. ರಸ್ತೆಯ ಎರಡು ಕಡೆಗೂ ಮರಗಳಿರುತ್ತೆ. ಪಕ್ಕದಿಂದ ಕಾಣುವಂತಹ ಬಿಳಿಯ ಆಕಾಶ ಇರುತ್ತೆ. ಆದ್ರೆ ಭೀಷ್ಮರ ಕಣ್ಣು ಆ ಹೆಂಗಸಿನ ದಪ್ಪ ಹಸಿರು ಬಟ್ಟೆ ನೋಡಿದ್ದನ್ನ ಮರೆಯಕ್ಕಾಗೋದಿಲ್ಲ. ಮುಂದೆ ಹೆಚ್ಚು ಕುಲುಕಿಲ್ದೆ ನಿಧಾನವಾಗಿ ರಥ ಹೋಗ್ತಾ ಇರುತ್ತೆ. ಮರಳು ಮಿಶ್ರವಾದ ಮಣ್ಣಿನ ರಸ್ತೆ ಅದು. ಹಾಗಾಗಿ ನೊರ್ರಂತ ಒಂದು ಹಿತವಾದ ಸದ್ದು ಮಾಡಿಕೊಂಡು ರಥ ಸಮತೋಲನದಲ್ಲಿ ಹೋಗ್ತಾ ಇರುತ್ತೆ. ಹಾಗೇನೆ ಇವ್ರಿಗೆ ನಿಧಾನವಾಗಿ ತೂಕುಡಿಕೆ ಬರುತ್ತೆ. ದಿಂಬಿಗೆ ತಲೆ ಇಟ್ಟುಕೊಂಡು ಮುಂದೆ ಜರುಗಿ ಮಲ್ಕೊಂತಾರೆ. ಹೊದೆಯೋ ಅಗತ್ಯ ಕಾಣಿಸೋದಿಲ್ಲ. ಜಂಪು ಎಳಿತಾ ಹೋಗುತ್ತೆ. ಒಳ್ಳೆ ಜಂಪು ಹತ್ತುತ್ತೆ. ಜೊತೆಗೆ ರಥ ಹೋಗ್ತಾ ಇರುವಂತಹ ಅರಿವು ನಿಧಾನವಾಗಿ ಅವರಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಹೋಗಿ ಹೋಗಿ ಅದೆಷ್ಟೋ ಲೆಕ್ಕವಿಲ್ಲದಷ್ಟು ದೂರವನ್ನ ಕ್ರಮಿಸಿದಿನ ಅನ್ನೋ ಭಾವನೆ ಅವರಲ್ಲಿ ಮೂಡ್ತಾ ಹೋಗುತ್ತೆ. ಮುಂದೆ ಎಲ್ಲೋ ಒಂದ್ ಕಡೆ ಚಕ್ರ ಗಕ್ಕಂತ ಕುಕ್ಕುತ್ತೆ. ಆಗ ತಕ್ಷಣ ಇವರಿಗೆ ಎಚ್ಚರಿಕೆ ಆಗುತ್ತೆ. ತಲೆಯ ತಳದಿಂದ ಇದ್ದಕ್ಕಿದ್ದ ಹಾಗೆ ಒಂದು ವಿಚಾರ ಕುಲುಕಿ ಮೇಲೆ ಬಂದು ತುಳುಕುತ್ತೆ. ಅಲ್ಲ, ವಿಚಿತ್ರ ವೀರ್ಯ ಸತ್ತ ಮೇಲೆ ಹೇಗೂ ಅವಳು ನನಗೆ ಮದುವೆ ಆಗೋ ಹಾಗೆ ಅಪ್ಪಣೆ ಮಾಡಿದ್ಲು. ಅವಳು ಅಂದ್ರೆ ಅಮ್ಮ. ಕೊನೆ ಪಕ್ಷ ತಮ್ಮನ ಇಬ್ಬರು ವಿಧವೆಯರಿಗಾದ್ರೂ ನೀನೇ ನಿಯೋಗ ಮಾಡು ಅಂತ ಕೂಡ ಹೇಳಿದ್ಲು. ನಾನೇ ಹೇಳ್ತಾ ಇದ್ದೀನಿ, ಬ್ರಹ್ಮಚರ್ಯದ ಪ್ರತಿಜ್ಞೆಯನ್ನ ಮುರಿದಾಗೇನಾಗಲ್ಲ ಅಂತ ಅವಳು ಹೇಳಿದ್ಲು.
ನಾನು ಆಗ ಅವಳ ಮಾತು ಕೇಳಬೇಕಾಗಿತ್ತು ಅಂತ ಈಗ ಅನ್ಸುತ್ತೆ ಭೀಷ್ಮರಿಗೆ. ತಲೆಯನ್ನ ಕೊಡುಕೊಳ್ತಾರೆ, ಕಣ್ಣು ಬಿಡ್ತಾರೆ. ಹೊರಗಡೆ ಅನಂತವಾಗಿ ಹರಡಿದ್ದ ನೀಲಿ ಬಣ್ಣ ಅಲ್ಲ, ಆಗ್ಲೇ ಕಪ್ಪು ಬಣ್ಣದ ಆಕಾಶ ಕಾಣುತ್ತೆ. ನನಗೆ ಈ ಆಶ್ರಮದ ಭ್ರಮೆ ಇನ್ನೂ ಹೋಗಿಲ್ಲ ಅಂತ ಅನ್ಕೊಳ್ತಾರೆ. ತಮ್ಮ ಯೋಚನೆಗೆ ಅವ್ರಿಗೆ ನಗು ಬರುತ್ತೆ. ಅದನ್ನ ಕೊಡವಿ ಹಾಕೋ ಹಾಗೆ ಮತ್ತೊಮ್ಮೆ ತಲೆಯನ್ನ ಕೊಡುಕೊಂತಾರೆ. ಈ ಕಡೆ ದ್ವೈಪಾಯನರ ಆಶ್ರಮಕ್ಕೆ ಬರೋಣ. ದ್ರಷ್ಟಾರ ಮತ್ತು ಸಂಗ್ರಾಹಕ ಅನ್ನೋ ವ್ಯತ್ಯಾಸ ಮನಸ್ಸನ್ನ ಆವರಿಸಿರುತ್ತೆ ದ್ವೈಪಾಯನರಿಗೆ. ಹಾಗೇನೆ ಸಾವಿನ ಭಾವದಿಂದ ಏನೋ ಒಂದ್ ರೀತಿ ಬಿಡುಗಡೆ ಆಗಿದ್ದೀನ ಅಂತ ಅವ್ರಿಗನ್ಸುತ್ತೆ. ಗುಡಿಸಲಿನಲ್ಲಿ ಕಂಬಳಿ ಹೊತ್ಕೊಂಡು ಮಲ್ಕೊಂಡಿರ್ತಾರೆ. ತಮ್ಮ ಮೇಲೆ ಒಂದಾದ ಮೇಲೆ ಒಂದು ಎರಗ್ತಾ ಇರೋ ದುರಾದೃಷ್ಟಗಳ ಅರಿವು ಮನಸ್ಸಿನಿಂದ ನಿಧಾನವಾಗಿ ಮರೆ ಆಗ್ತಾ ಇರುತ್ತೆ. ಮಗ ಸತ್ತದ್ದನ್ನೇನೋ ಹೇಗೋ ಸಹಿಸ್ಬೋದು, ವೇದವನ್ನೇ ಪ್ರಶ್ನಿಸ್ತಾ ಇರೋರ್ ಜೊತೆಗೂ ಕೂಡ ವಾದಿಸಬಹುದು. ಆದ್ರೆ ಆಶ್ರಮವನ್ನೇ ದೋಚಿತರೋ ರಾಜಾಜ್ಞೆ ಮಾಡಿದಾರಲ್ಲ, ಇದನ್ನು ನೆನೆದಾಗ ಅವ್ರಿಗೆ ಕೋಪ ಬರುತ್ತೆ. ಹಾಗೆ ಮುತ್ತಜ್ಜನ ನೆನಪು ಆಗತ್ತೆ. ಭೀಷ್ಮನೇ ಅಲ್ವಾ ಅದನ್ನ ಜ್ಞಾಪಿಸಿದ್ದು, ಬಿಲ್ಲು ಹಿಡಿಯಬಲ್ಲವರೇನೆ ಮಂತ್ರದ್ರಷ್ಟಾರರಾಗಬಲ್ಲರೆ ಹಾಗಾದ್ರೆ ಅಂತ ದ್ವೈಪಾಯನರು ಅಂದ್ಕೊಳ್ತಾರೆ. ಜೊತೆಗೆ ಈ ಇಡೀ ದುರ್ಯೋಧನನ ಪಕ್ಷ ಯುದ್ಧದಲ್ಲಿ ನಾಶ ಆಗ್ಬಿಡ್ಲಿ ಅಂತ ಶಾಪ ಹಾಕೋಣ ಅಂತ ಮನಸ್ಸಾಗತ್ತೆ. ಆದ್ರೆ ಅಷ್ಟರಲ್ಲಿ ಅಲ್ಲಿ ಕೆಲಸ ಮಾಡುವಂತಹ ಒಬ್ಬ ಉಪಾಧ್ಯಾಯ ಓಡಿ ಬಂದು ಏದುಸಿರಿಡ್ತಾ ಕೂಗ್ತಾನೆ, ಗುರುಗಳೇ, ಅದೇ ಪ್ರಾಂತ್ಯಾಧಿಕಾರಿ ತನ್ನ ಸಿಬ್ಬಂದಿ ಜೊತೆಗೆ ಹಿಂತಿರುಗಿ ಬಂದಿದ್ದಾನೆ. ಈ ಸಲ ಒಂದು ಮಾತು ಹೇಳ್ದೆ ಕೇಳದೆ ದಿನಸಿ ಧಾನ್ಯಗಳನ್ನೆಲ್ಲ ದೋಚ್ಕೊಂಡು ಗಾಡಿಗಳಲ್ಲಿ ತುಂಬಿಕೊಳ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅರೆ, ಭೀಷ್ಮರು ಆಜ್ಞೆ ಮಾಡಿ ಹೋದ್ನಲ್ಲ ಅವ್ನು ನನ್ನ ಕಣ್ಣೆದ್ರಿಗೇನೆ ಅಂತ ಗುರುಗಳು ಎದ್ದು ಕೂತ್ಕೊಂತಾರೆ. ನಾವು ಅದೇ ಮಾತು ಹೇಳಿ ಅವನನ್ನು ತಡಿಯಕ್ ಹೋದ್ವಿ ಗುರುಗಳೇ, ಮುದುಕನಿಗೆ ಎದುರಾಡಬಾರ್ದು ಅಂತ ಗೌರವದಿಂದ ನಾವು ಆಗ ದೂರ ಹೋದ ಹಾಗೆ ಮಾಡಿದ್ವಿ. ಸಿಂಹಾಸನದ ಆಜ್ಞೆ ಒಂದೇನೆ ನಮ್ಗೆ ಶಿರೋಧಾರ್ಯ. ಮುದುಕ ತುದುಕರ ಮಾತಿಗೆ ನಮ್ಮ ಆಸ್ಥಾನದಲ್ಲಿ ಬೆಲೆನೇ ಇಲ್ಲ. ನಾಳೆ ಒಳಗೆ ದಿನಸಿ ಧಾನ್ಯಗಳು ಯುದ್ಧ ಭೂಮಿಯನ್ನ ತಲುಪಬೇಕು ಅಂತ ಅವನು ಹೇಳ್ದ ಅಂತ ಉಪಾಧ್ಯಾಯರು ಹೇಳ್ತಾರೆ. ಅವನನ್ನು ತಡೆಯೋಕ್ ಸಾಧ್ಯನೇ ಇಲ್ವಾ ಅಂತ ಅನ್ಕೊಂತಾನೆ ದ್ವೈಪಾಯನರ ಮನಸ್ಸಿಗೆ ಶಾಪದ ಮಂತ್ರಗಳೆಲ್ಲವೂ ಬರುತ್ತೆ. ಆದ್ರೆ ಹವನ ಶಾಲೆಯಲ್ಲಿ ಕೂತ್ಕೊಂಡು ವಾದಿಸ್ತಿರೋ ಆ ಇಬ್ಬರ ನೆನಪು ಕೂಡ ಆಗತ್ತೆ. ಶಾಪಕ್ಕೆ ಪರಿಣಾಮದ ಶಕ್ತಿ ಉಂಟಾ ಅನ್ನೋ ಅನುಮಾನನೂ ಅವರಲ್ಲಿ ಹುಟ್ಕೊಳ್ಳುತ್ತೆ. ಅವರು ಸೈನ್ಯ ಸಮೇತ ಬಂದಿದ್ದಾರೆ ಅಂತ ಆ ಬಂದಿದ್ದ ಉಪಾಧ್ಯಾಯ ಮತ್ತೆ ಹೇಳ್ತಾನೆ. ಹಾಗೆ ಇವ್ರಿಗೆ ಮತ್ತೆ ನೆನಪು ಹಳೆದಕ್ಕೆ ಹೋಗುತ್ತೆ. ಮಂತ್ರದ್ರಷ್ಟಾರರಾದ ನಮ್ಮ ಮುತ್ತಜ್ಜ ವಸಿಷ್ಠರು ಶಾಪ ಹಾಕೋ ಬದಲು ದೊಣ್ಣೆ ಹಿಡ್ಕೊಂಡು ಯಾಕೆ ನಿಂತ್ರು? ಎರಡನೇ ಸಲ ಬಿಲ್ಲು ಬಾಣ ಹಿಡ್ಕೊಂಡು ಜನರನ್ನು ಒಂದುಗೂಡಿಸಿ ಯುದ್ಧವನ್ನ ಯಾಕೆ ಮಾಡಿದ್ರು ಅಂತ ಅನ್ಕೊಳ್ತಾ ಇರ್ಬೇಕಾದ್ರೇನೆ ಏನನ್ನೋ ಕಳ್ಕೊಳ್ತಾ ಇದ್ದೀನಾ ಅಂತ ಅನಿಸಿ ಅವ್ರಿಗೆ ಮನಸ್ಸಿಗೆ ದುಃಖ ಒತ್ತಿ ಬರುತ್ತೆ.
ಹಿಂದಿನ ದಿವಸ ರಾತ್ರಿ ಒಳಗಿನಿಂದ ಒತ್ತಿ ಬಂದಂತಹ ಅಳು ಮತ್ತೆ ಒಸರುತ್ತೆ. ಆದರೆ ಸಡಿಲ ಬಿಟ್ಟು ಅಳೋಕ್ಕೆ ಮನಸ್ಸಾಗೋದಿಲ್ಲ ಅವ್ರಿಗೆ. ಕುದುರೆಗಳ ಮೇಲೆ ಕೂತ್ಕೊಂಡು ಬಿಲ್ಲು ಬಾಣಗಳಿಂದ ಸುಸಜ್ಜಿತರಾದಂತಹ ಭಟರನ್ನ ಸೆಣಸಿ ಕೊಲ್ಲೋ ಶಕ್ತಿ ತಮ್ಮ ಆಶ್ರಮವಾಸಿಗಳಿಗೆ ಇಲ್ಲ ಅಂತ ಅವ್ರಿಗೆ ಅರಿವಾದಾಗ ಕುಳಿತುಕೊಳ್ಳೋಕ್ಕೂ ತ್ರಾಣವೇ ಕಳೆದು ಹೋದಾಗ ಹಾಗೆ ಕಂಬಳಿ ಹಾಸಿಗೆ ಮೇಲೆ ಹಾಗೆ ಮಲಗಿಬಿಡ್ತಾರೆ. ಬುದ್ಧಿ ಮಂಕಾಗುತ್ತೆ, ತಲೆ ಒಳಗೆ ನೀರು ತುಂಬಿಕೊಂಡಂತಹ ಭಾವನೆ ಬರುತ್ತೆ. ನನ್ನ ಕೊನೆಗಾಲ ಬಂತೋ ಏನೋ ಅನ್ನೋ ಒಂದು ಅನುಮಾನ ಅವ್ರಿಗೆ ಬರುತ್ತೆ. ಹಾಗೆ ಮಲಗಿಬಿಡ್ತಾರೆ. ಸಂಜೆ ಆಗತ್ತೆ. ಅಷ್ಟೊತ್ತಿಗೆ ಪುಲಹ ಒಳಗೆ ಬರ್ತಾನೆ. ಅವನ ಹಿಂದೆ 4 ಜನ ಪ್ರಮುಖ ಶಿಷ್ಯರಾದಂತಹ ಪೈಲ, ವೈಶಂಪಾಯನ, ಜೈಮಿನಿ, ಸುಮಂತು ಮತ್ತು ಅಲ್ಲಿಗೆ ಹೊಸದಾಗಿ ಬಂದಂತಹ ಆ ಇಬ್ಬರು ನಾಸ್ತಿಕರು ಎಲ್ಲರೂ ಬರ್ತಾರೆ. ಅವ್ರ ಹೆಸರು ವೃಷ ಮತ್ತು ಅನರಣ್ಯ. ಸರಿ, ಇವರಿಗೆ ಎದ್ದು ಕೂತ್ಕೊಳ್ಳೋಕೆ ತ್ರಾಣನೇ ಇರೋದಿಲ್ಲ. ಎಲ್ಲರೂ ಅವ್ರ ಸುತ್ತ ಕೂತ್ಕೊಂತಾರೆ. ಪುಲಹ ಹೇಳ್ತಾನೆ, ಆಶ್ರಮದಲ್ಲಿ ಈ ರಾತ್ರಿ ಊಟ ಆಗ್ಬೋದಷ್ಟೇ, ಅದು ನಾವು ಬೇಡ್ಕೊಂಡಿದ್ರಿಂದ ಅಷ್ಟನ್ನು ಬಿಟ್ರು, ಎಲ್ಲರನ್ನು ಬೇರೆ ಎಲ್ಲಾದ್ರೂ ಹೋಗಿ ಅಂತ ನಾವು ಕಳಿಸ್ದೆ ಇತರ ದಾರಿ ಇಲ್ವೇ ಇಲ್ಲ. ಪ್ರಶ್ನೆ ಅಂದ್ರೆ, ಈಗ ಎಲ್ಲರೂ ಹೊರಟು ಹೋದ್ರೆ ಮುಂದಿನ ಬಿತ್ತನೆ ಕಾಲದಲ್ಲಿ ಕೃಷಿ ಕೆಲಸ ಮಾಡೋರು ಯಾರು? ಮಾಡದೇ ಇದ್ರೆ ನಮಗೆ ಮುಂದೆ ಬೆಳೆನೂ ಇರೋದಿಲ್ಲ, ಜೊತೆಗೆ ಮುಂದೆ ಯಾವತ್ತೂ ಆಶ್ರಮವನ್ನು ತೆಗೆಯೋ ಹಾಗೂ ಇಲ್ವಲ್ಲ ಅಂತ ಹೇಳ್ತಾನೆ. ಪೈಲ ಹೇಳ್ತಾನೆ. ಮತ್ತೆ ಕೆಲವರು ಹೇಳ್ತಾ ಇದ್ದಾರೆ, ನಾವೇ ಇಲ್ಲಿ ಗೆಡ್ಡೆ ಗೆಣಸುಗಳನ್ನ ಹುಡುಕಿ ತಿಂದ್ಕೊಂಡು ಇಲ್ಲೇ ಉಳಿಯೋಣ ಅಂತ. ಯಾಕೆಂದ್ರೆ ಕೆಲವರಿಗೆ ಊರು ಮನೆ ಅಂತ ಯಾವುದೂ ಇಲ್ಲ, ಹಾಗೆ ಮಾಡದೆ ಹೋಗೋದಾದ್ರೂ ಎಲ್ಲಿಗೆ ಅಂತ ಹೇಳ್ತಾನೆ. ಆಗ ಸುಮಂತು ಹೇಳ್ತಾನೆ, ಬರೀ ಆಶ್ರಮದಿಂದ ದವಸ ಧಾನ್ಯ ಪಶುಗಳನ್ನ ದೋಚ್ಕೊಂಡು ಹೋಗಿಲ್ಲ ಅವರು, ಸುತ್ತ ಮುತ್ತ ಇರೋ ಹಳ್ಳಿಗಳಲ್ಲಿ ಎಲ್ಲಾ ಕಡೆನೂ ನುಗ್ಗಿ ಇದೇ ಕೆಲಸ ಮಾಡ್ತಾ ಇದ್ದಾರಂತೆ. ಅವರೆಲ್ಲರಿಗೂ ಗೆಡ್ಡೆ ಗೆಣಸನ್ನ ಅಗಿಯದೆ ಬೇರೆ ದಾರಿನೇ ಇಲ್ಲ. ಹೀಗಾಗಿ ನಮಗಾದ್ರೂ ಇನ್ ಎಷ್ಟು ದಿನ ಗೆಡ್ಡೆ ಗೆಣಸು ಸಿಕ್ಕತ್ತೆ? ಬೇಟೆ ಆಡಕ್ಕೆ ಪ್ರಾಣಿಗಳು ಕೂಡ ಸಿಕ್ಕುತ್ತೋ ಇಲ್ಲೋ ಗೊತ್ತಿಲ್ಲ, ಜೊತೆಗೆ ನಮ್ಗೆ ಬೇಟೆ ಆಡಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳ್ತಾನೆ. ಆಗ ಜೈಮಿನಿ ಹೇಳ್ತಾನೆ, ನಾವು ದುರ್ಯೋಧನನ ಪಕ್ಷ ಸೋಲಲಿ ಅಂದ್ಬಿಟ್ಟು ನಮ್ಮ ವೇದಾಧ್ಯಯನದ ಶಕ್ತಿಯಿಂದ ಶಾಪ ಹಾಕೊಂಡ್ವಾ ಅಂತ ಕೇಳಿದಾಗ ಹೊಸದಾಗಿ ಬಂದಿರ್ತಾನಲ್ಲ ವೃಷ, ಅವನು ಹೇಳ್ತಾನೆ, ನಾವು ಪಾಂಚಾಲದ ಮುಖಾಂತರವೇ ಈ ಕಡೆ ಬಂದ್ವಿ, ಅಲ್ಲಿ ಕೂಡ ಹೀಗೇನೆ ಹಳ್ಳಿ ಹಳ್ಳಿಗಳಿಂದ ದಿನಸಿ ಧಾನ್ಯಗಳನ್ನ ಬಲವಂತವಾಗಿ ದೋಚಿ ಸಂಗ್ರಹಣೆ ಮಾಡ್ತಾ ಇದ್ರು. ಅದೆಲ್ಲ ಪಾಂಡವರ ಪಕ್ಷದ್ದು ತಾನೆ, ಅಲ್ಲಿ ಜನರು ಕೂಡ ಹೀಗೆ ಶಾಪ ಹಾಕ್ತಾ ಇದ್ದಾರೆ. ಶಾಪದಲ್ಲಿ ನಿಜವೇ ಆಗತ್ತೆ ಅನ್ನೋದಾದ್ರೆ ಆ ಕಡೆ ಪಾಂಡವರು ಸೋಲ್ಬೇಕು, ಈ ಕಡೆ ಇವರು ಸೋಲ್ಬೇಕು. ಯುದ್ಧದಲ್ಲಿ ಎರಡು ಪಕ್ಷನೂ ಸಾಯಬಹುದು, ಆದ್ರೆ ಎರಡು ಪಕ್ಷನೂ ಸೋಲೋದಾದ್ರೂ ಹೇಗೆ ಅಂತಾನೆ. ಆಗ ಜೈಮಿನಿ ವಾದಿಸ್ತಾನೆ, ವೇದಾಧ್ಯಯನ ಮಾಡಿರೋ ನಮ್ಮ ಶಾಪಕ್ಕೆ ಹೆಚ್ಚಿನ ಶಕ್ತಿ ಇರುತ್ತೆ ಆ ಹಳ್ಳಿಗರ ಶಕ್ತಿಗಿಂತ ಅಂತ ಹೇಳಿದಾಗ ಬಂದಿದ್ದ ಆಗಂತುಕ ಹೇಳ್ತಾನೆ, ಹಾಗಾದ್ರೆ ಪ್ರಾಂತ್ಯಪಾಲಕ ಮತ್ತು ಅವನ ಸಂಗಡಿಗರನ್ನ ಕೂಡ ಶಾಪಬಲದಿಂದ ಇಲ್ಲೇ ಯಾಕೆ ಸಾಯಿಸ್ಲಿಲ್ಲ ನೀವು? ಅಥವಾ ಅವರನ್ನ ಹೆಳವರನ್ನಾಗಿ ಮಾಡಬಹುದಾಗಿತ್ತಲ್ಲ, ಓಡಾಡಕ್ಕಾಗದಂಗೆ ಕೈಕಾಲು ಬಿದ್ದು ಹೋಗೋ ಹಾಗೆ ಮಾಡಬಹುದಾಗಿತ್ತಲ್ಲ ಅಂತ ಹೇಳ್ತಾನೆ. ಈ ಮಾತು ಕೇಳಿ ಎಲ್ಲರಿಗೂ ಸಿಟ್ಟು ಬರುತ್ತೆ, ಆದ್ರೆ ಯಾರು ಮಾತಾಡೋದಿಲ್ಲ. ಎಲ್ಲರ ಮುಖದ ಮೇಲೂ ಏನೋ ಒಂದು ದಿಕ್ಕುಗೆಟ್ಟತನ ಎದ್ದು ಕಾಣಿಸ್ತಾ ಇರುತ್ತೆ. ಗುಡಿಸಲಲ್ಲಿ ಮೂಡಿದ ನಿಶ್ಶಬ್ದ ಮತ್ತು ಕವಿತಿದ್ದ ಮಬ್ಬುಗತ್ಲಲ್ಲಿ ಕೂಡ ಆ ದಿಕ್ಕುಗೆಟ್ಟತನ ಎದ್ದು ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಪುಲಹ ಒಂದು ಮುಖ್ಯ ನಿಶ್ಚಯಕ್ಕೆ ಬಂದವನ ಹಾಗೆ ಮಾತಾಡ್ತಾನೆ. ಈಗ ಒಂದು ಕೆಲಸ ಮಾಡೋಣ, ನಮ್ಮಲ್ಲಿ ಧೈರ್ಯಶಾಲಿಗಳು ಎಷ್ಟಿದ್ದಾರೆ ಅಂತ ಲೆಕ್ಕ ಹಾಕೋಣ, ಒಟ್ಟಿಗೆ ಸೇರೋಣ, ರಾತ್ರಿ ಕತ್ಲಲ್ಲಿ ನಡ್ಕೊಂಡು ಹೋಗೋಣ. ದಿನಸಿ ಗಾಡಿಗಳು ಮತ್ತು ನಮ್ಮ ರಾಸುಗಳನ್ನ ಹೇಗೂ ಯುದ್ಧ ಭೂಮಿ ದಾರಿಯಲ್ಲಿ ಬಿಡಾರ ಮಾಡಿಸಿರ್ತಾರೆ. ಕತ್ಲಲ್ಲಿ ನುಗ್ಗೋಣ, ಬೆಂಕಿ ಹೊತ್ಸೋಣ, ಅವರನ್ನು ದಿಕ್ಕುಗೆಡಿಸೋಣ, ಹಲವರನ್ನಾದ್ರೂ ಬಡಿದು ಸಾಯಿಸೋಣ. ಧಾನ್ಯವನ್ನ ಅದೇ ಗಾಡಿಯಲ್ಲಿ ಕಾಡುಗಳಿಗೆ ಸಾಗಿಸಿ ಗಿಡಗುಚ್ಚಿ ಮರೆಯಲ್ಲಿ ಅವಿಸಿಟ್ಬಿಡೋಣ. ಹಸುಗಳಲ್ಲಿ ನಮಗೆ ಯಾರಿಗೆ ಸಿಕ್ಕುತ್ತೋ ಅವರು ಸಿಕ್ಕಿದ ಕಡೆ ಅಟ್ಕೊಂಡು ಹೊರಟೋಗೋಣ. ನಾಳೆ ರಾಜನ ಸೈನ್ಯ ಏನಾದ್ರೂ ಆಶ್ರಮಕ್ಕೆ ಬಂದ್ರೆ ಇಲ್ಲೇನು ಹಾಕೋಬಾರ್ದು, ಆ ಥರ ಮಾಡೋಣ. ಈ ರಾತ್ರಿ ನಡೆಯೋ ಈ ಘಟನೆ ಕಳ್ಳಕಾಕರರು ಮಾಡಿರೋದು ಅಂತ ಅವ್ರು ಅನ್ಕೋಬೇಕು, ಆ ಥರ ಮಾಡೋಣ. ಪೈಲ, ಜಮಿನಿ, ವೈಶಂಪಾಯನ, ಸುಮಂತು, ನೀವೇನಂತೀರಾ ಅಂತ ಕೇಳ್ತಾನೆ. ಆ ನಾಲ್ವರಲ್ಲಿ ಯಾರು ಏನು ಮಾತಾಡೋದಿಲ್ಲ, ಎಲ್ಲರೂ ಅದೇ ಯೋಚನೆಯಲ್ಲಿ ಇರ್ತಾರೆ. ಅಷ್ಟರಲ್ಲಿ ಗುರುಗಳು ಹೇಳ್ತಾರೆ, ಈ ನಾಲ್ಕು ಜನರಲ್ಲಿ ಯಾರಾದರೂ ಒಬ್ಬರು ಸತ್ರು ಕೂಡ ನಾನು ಜೀವನ ಇಡೀ ಸಂಪಾದಿಸಿ ವಿಂಗಡಿಸಿದ ವೇದದ ಒಂದು ಭಾಗ ನಷ್ಟ ಆಗೋಗ್ಬಿಡುತ್ತೆ. ಅದನ್ನ ಮುಂದಿನ ಪೀಳಿಗೆಗೆ ಸಮರ್ಪಕವಾಗಿ ಉಳಿಸ್ಕೊಡೋರು ಇರೋದಿಲ್ವಲ್ಲ, ಆದ್ರಿಂದ ಅದು ಬೇಡ ಅಂತೇಳಿ ಹೇಳ್ತಾರೆ. ಆಗಂತಕರಿಬ್ಬರು ಕೂಡ ಹುಸಿನಗ್ತಾರೆ. ಅಷ್ಟರಲ್ಲಿ ಪುಲಹನ ಮನಸ್ಸು ಬೇರೆ ಯಾವುದೋ ಯೋಜನೆಯಲ್ಲಿ ಮಗ್ನವಾಗಿರುತ್ತೆ. ಈ ಮಾತು ಅವನ ಮನಸ್ಸನ್ನ ಮುಟ್ಟೋದಿಲ್ಲ. ಒಂದು ನಿಮಿಷದ ನಂತರ ಅವನು ಹೇಳ್ತಾನೆ, ಇನ್ನೂ ಒಂದು ಮಾಡಬಹುದು, ನಾವು ಇಷ್ಟು ಜನ ಇದ್ದೀವಲ್ಲ, ಒಟ್ಟಿಗೆ 250ಕ್ಕೂ ಮಿಕ್ಕು ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋಗೋಣ. ರಾಜಭಟರು ಈಗಾಗಲೇ ನುಗ್ಗದಿರೋ ಹಳ್ಳಿಗಳಿಗೆ ಮೊದಲೇ ತಿಳಿಸ್ಬಿಟ್ಟು ಆಹಾರ ಧಾನ್ಯಗಳನ್ನ ಮಡಿಕೆ ಗುಡಾಣಗಳಿಗೆ ತುಂಬಿಸಿ ಮೇಲೆ ಮುಚ್ಚಳ ಮುಚ್ಚಿ ಹತ್ತಿರ ಇರೋ ಕಾಡುಗಳಲ್ಲಿ ಹೂಳಿಸ್ಬಿಡೋಣ. ಹಾಗೆ ಅವುಗಳ ಜಾಗದ ಗುರುತು ಕಾಣದ ಹಾಗೆ ಏನಾದ್ರೂ ಮುಚ್ಚಿಸ್ಬಿಡೋಣ. ಜೊತೆಗೆ ಆ ದಿಕ್ಕುಗೆಟ್ಟ ಹಳ್ಳಿಗರನ್ನು ಕೂಡ ಸಂಘಟಿಸೋಣ, ಧೈರ್ಯ ತುಂಬೋಣ. ರಾತ್ರಿ ವೇಳೆ ಮೇಲೆ ಬಿದ್ದು ರಾಜಭಟರನ್ನ ಕೊಲ್ಸೋಣ. ಜನರ ವಿರೋಧ, ಭಯ, ಸಂಘಟನೆ ಹೆಚ್ಚಾದ್ರೆ ರಾಜಭಟರು ಕೂಡ ಆಜ್ಞೆಯನ್ನು ಪಾಲಿಸಿದ ನಾಟಕ ಮಾಡ್ತಾರೆ, ಇದರಿಂದ ಜನ ಕೂಡ ಬದುಕ್ತಾರೆ ಅಂತ ಹೇಳ್ತಾನೆ. ಆಗ ವೈಶಂಪಾಯನ ಹೇಳ್ತಾನೆ, ಇದು ಆಶ್ರಮ ಅಂದ್ರೆ ನಾವು ಮಾಡೋ ಕೆಲಸನ ಅಂತ ಕೇಳಿದಾಗ ಪುಲಹ ಮತ್ತೆ ಹೇಳ್ತಾನೆ, ಇಲ್ಲದೆ ಇದ್ರೆ ಆಶ್ರಮಕ್ಕೆ ಅಸ್ತಿತ್ವನೇ ಇರೋದಿಲ್ವಲ್ಲ ಅಂತ ಹೇಳಿದಾಗ ಅರ್ಥದ ಮಾತನ್ನ ನೀನು ಆಡಬೇಡ. ವೇದಾರ್ಥದ ವಿಚಾರದಲ್ಲಿ ಗುರುಗಳು ನನಗೆ ಕಲಿಸಿರೋಷ್ಟನ್ನ ಬರೀ ಆಶ್ರಮದಲ್ಲಿ ಕೃಷಿ ಗೋಪಾಲನೆ ಮೇಲ್ವಿಚಾರಣೆ ಮಾಡ್ತಿರೋ ನೀನು ಕಲ್ತಿಲ್ಲ, ನೀನು ಸುಮ್ಮನಿರು ಅಂತಾನೆ. ಈ ವೈಶಂಪಾಯನ ಉತ್ತರದಿಂದ ಪುಲಹನ್ಗೆ ಸಿಟ್ಟು ಹತ್ತತ್ತೆ. ಇಬ್ಬರಿಗೂ ಮಾತು ಮಾತು ಬೆಳೆಯುತ್ತೆ. ಪುಲಹ ಕೈ ಎತ್ತಿ ಎದ್ದು ನಿಂತ್ಕೊಂಡ್ಬಿಡ್ತಾನೆ. ತಕ್ಷಣ ಎದ್ದು ನಿಂತು ತಡೆದು ಅಷ್ಟರಲ್ಲಿ ತಾನು ಎದ್ದು ವೈಶಂಪಾಯನ ಮತ್ತು ಇವನ ಮಧ್ಯೆ ಸುಮಂತು ಸಮಾಧಾನ ಮಾಡ್ತಾ ಹೇಳ್ತಾನೆ, ನೋಡಿ, ಈಗ ನಾವು ಜಗಳ ಕಾದೇನು ಪ್ರಯೋಜನ ಇಲ್ಲ. ಆಶ್ರಮದ ಕರ್ತವ್ಯವನ್ನು ನಿಶ್ಚಯ ಮಾಡೋದು ಗುರುಗಳು. ಏನ್ ಮಾಡ್ಬೇಕು ಅಂತ ಅವ್ರು ಹೇಳಲಿ, ನಾವು ಅದೇ ರೀತಿ ನಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆದ್ರೆ ಗುರುಗಳು ಕಣ್ಣು ಮುಚ್ಚಿ ಮಲ್ಕೊಂಡಿರ್ತಾರೆ. ಆಶ್ರಮದ ಪಾತ್ರ ಏನು ಇಂಥ ಸಂದರ್ಭದಲ್ಲಿ ಏನ್ ಮಾಡಬಹುದು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಲಿಕ್ಕೆ ಅವ್ರ ಬುದ್ಧಿ ಕೆಲಸ ಮಾಡ್ತಾ ಇರೋದಿಲ್ಲ. ಮನಸ್ಸು ಎತ್ತಲಲ್ಲೋ ಹರಿತಾ ಇರುತ್ತೆ. ಪುನಃ ಎದ್ದು ಹೊರಗಡೆ ಹೋಗ್ತಾನೆ. ಸಾಯಕ್ಕೆ ಸಿದ್ಧ ಆಗಿರೋ ನಿಶ್ಚಯ ಅವನ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಜೊತೆಗೆ ಇಬ್ಬರು ಆಗಂತುಕರು ಕೂಡ ಅವನನ್ನ ಅನುಸರಿಸ್ಕೊಂಡು ಹೋಗ್ತಾರೆ. ಇನ್ನು ಈಗ ನಾವು ಹಸ್ತಿನಾವತಿ ಕಡೆಗೆ ಬರೋಣ. ಹಸ್ತಿನಾವತಿನಲ್ಲಿ ಸಂಜಯ ನೇರವಾಗಿ ಧೃತರಾಷ್ಟ್ರನ ಅರಮನೆ ಮುಂದೆ ಇಳಿದಿರ್ತಾನೆ. ಆರಂಭದ ಚಳಿಗಾಲ ಅದು, ಆದ್ರೂ ಕೂಡ ಅವನು ಸಾಕಷ್ಟು ಬೆವೆತು ಹೋಗಿರ್ತಾನೆ. ಅವನ ಕುದುರೆ ಕೂಡ ಬೆವೆತಿರುತ್ತೆ. ಮೈ, ಕೈ, ಮುಖ, ತಲೆ ಕೂದಲುಗಳು ಎಲ್ಲದರಲ್ಲೂ ಧೂಳು ತುಂಬಿಕೊಂಡಿರುತ್ತೆ. ಕುದುರೆಯನ್ನ ಕಟ್ಟಿ ಹಾಕಕ್ಕೆ ಮೊದಲೇನೆ ಒಳಗಿಂದ ಒಬ್ಬ ದಾಸಿ ಓಡ್ ಬರ್ತಾಳೆ. ಮಹಾರಾಜ ಮತ್ತು ಗಾಂಧಾರಿ ದೇವಿ ಇಬ್ರು ನಿನ್ನ ಕುದುರೆಯ ಕುರುಪಟವನ್ನ ಕೇಳಿ ಸಂಜಯ ಬಂದಿರ್ಬೇಕು, ನೋಡು, ಓಡು ಅಂತ ನನ್ನನ್ನು ಕಳಿಸಿದ್ರು. ವಿದುರ ಚಿಕ್ಕಪ್ಪನು ಇಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ. ಸರಿ, ಕುದುರೆಗೆ ಒಂದಿಷ್ಟು ನೀರು ಕುಡಿಸೋ ವ್ಯವಸ್ಥೆ ಮಾಡು, ಹಾಗೆ ನನಗೂ ಒಂದು ಮೊಗೆ ನೀರು ತಗೊಂಬ ಅಂತ ಸಂಜಯ ಹೇಳ್ತಾನೆ. ಆಕೆ ಮೆಟ್ಟಿಲನ್ನು ನೆಗೆದು ಅರೆ ಓಟದಲ್ಲಿ ಒಳಗಡೆ ಹೋಗ್ತಾಳೆ. ಇವನು ಕೂಡ ಒಳಗಡೆ ಬರ್ತಾನೆ. ಇವನು ಏನಾದ್ರೂ ಮಾತಾಡ್ಲಿಕ್ಕೆ ಮುಂಚೆನೆ ಧೃತರಾಷ್ಟ್ರ ಆಕ್ಷೇಪಣೆ ಮಾಡ್ತಾನೆ. ಅಲ್ಲ, ನೀನ್ 3 ದಿನ ತಡ ಮಾಡಿ ಬಂದ್ಯಲ್ಲ, ನಾವೆಲ್ಲ ತವಕದಿಂದ ನಿದ್ದೆನೂ ಇಲ್ಲದೆ ಕಾಯ್ತಾ ಇದ್ದೀವಿ, ಏನಾಯ್ತು ಬೇಗ ಹೇಳು ಅಂತ ಅವಸರಿಸ್ತಾನೆ. ಅಗಲವಾದ ಪಲ್ಲಂಗದ ಮೇಲೆ ದಿಂಬು ಒರಗಿ ಕಂಬಳಿ ಹೊದ್ಕೊಂಡು ಮಲಗಿದ್ದ ಧೃತರಾಷ್ಟ್ರ ಎದ್ದು ಕೂತ್ಕೊಂತಾನೆ. ಇನ್ನೊಂದು ದಿಂಬು ಒರಗಿ ಅದೇ ಪಲ್ಲಂಗದ ಮೇಲೆ ಕೂತಿದ್ದ ಗಾಂಧಾರಿ ಬಿಳಿ ಬಟ್ಟೆಯಲ್ಲಿ ತನ್ನ ಎರಡು ಕಣ್ಣುಗಳನ್ನು ಕಟ್ಕೊಂಡಿರ್ತಾಳೆ. ತನ್ನ ಮುಖವನ್ನ ಸಂಜಯ ಬಂದು ನಿಂತ ಸದ್ದಿನ ಕಡೆಗೆ ತಿರುಗಿಸ್ತಾಳೆ. ಎದುರುಗೋಡೆಯ ಗೂಡಿನಲ್ಲಿ ಒಂದು ದಪ್ಪ ಹಣತೆ ಉರಿತಾ ಇರುತ್ತೆ. ವಿದುರ ಕೆಳಗಡೆ ಕಂಬಕ್ಕೆ ಒರಗಿ ಅಗಲವಾದ ಮರದ ಮಣೆ ಮೇಲೆ ಬಿಳಿ ಕಂಬಳಿಯನ್ನ ಹೊದ್ಕೊಂಡು ಕೂತಿರ್ತಾನೆ. ಸಂಜಯ ಹೇಳ್ತಾನೆ, ಯುದ್ಧ ಶುರುವಾಗಿದ್ದೆ ಇವತ್ತಿನ ದಿವಸ ಬೆಳಗ್ಗೆ, ಮಧ್ಯಾಹ್ನ ತನಕ ನಾನು ಯುದ್ಧವನ್ನ ನೋಡಿದೆ, ತಕ್ಷಣ ಹೊರಟು ಬಂದೆ ಅಂತೇಳಿ ಹೇಳ್ತಾನೆ. ಯಾಕೆ ತಡ ಆಯ್ತು ಅಂತ ಧೃತರಾಷ್ಟ್ರ ಕೇಳ್ತಾನೆ. ಅಲ್ಲ, ಭೀಷ್ಮರು ಕೃಷ್ಣ ದ್ವೈಪಾಯನರ ಆಶ್ರಮದಿಂದ 3 ದಿನದ ಹಿಂದೆನೆ ವಾಪಸ್ ಬಂದ್ರಂತಲ್ಲ, ಆದ್ರೂ ಯಾಕೆ ತಡ ಆಯ್ತು ಅಂತ ಮತ್ತೆ ಕೇಳ್ತಾನೆ. ಆಗ ಸಂಜಯ ಹೇಳ್ತಾನೆ. ಅವರೇನೋ ಹಿಂತಿರುಗಿದ್ರು, ನಮ್ಮ ಕಡೆ ಎಲ್ಲರೂ ಸಿದ್ಧರಾಗೇ ಇದ್ರು. ಯಾರು ಆರಂಭಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಒಮ್ಮತ ಇರಲಿಲ್ಲ. ಯುದ್ಧಕ್ಕೆ ಅಂತ ಬಂದಿರೋದು ಅವರು, ಅವರು ಆರಂಭಿಸದೆ ನಾವು ಮೇಲ್ ಬೀಳ್ಕೂಡ್ದು ಅಂತ ಪಿತಾಮಹರು ಹಠ ಹಿಡಿದ್ರು. ಕೊನೆಗೆ ಆಗಿದ್ದು ಕೂಡ ಅದೇ ತರನೇ. ಈ ಮಧ್ಯ ಯಾವಾಗ ಅಂದ್ರೆ ಮೊನ್ನೆ ಬೆಳಗಿನಿಂದ ಶತ್ರು ಪಕ್ಷದಲ್ಲಿ ಇದ್ದಕ್ಕಿದ್ದ ಹಾಗೆ ಉತ್ಸಾಹ ಹತ ಆಗ್ತಾ ಹೋಯ್ತು. ಯುದ್ಧನೇ ಬೇಡ, ಬಂದಿರೋ ಮಿತ್ರ ಸೈನ್ಯವನ್ನೆಲ್ಲ ವಾಪಸ್ ಕಳಿಸೋಣ, ನಾವು ಕಾಡಿಗೆ ಹೋಗೋಣ ಅನ್ನೋ ಮನಸ್ಸು ಅವ್ರಿಗೆಲ್ಲ ಬಂದಿತ್ತಂತೆ. ಆದ್ರಿಂದಲೇ ಅವರು ಯುದ್ಧ ಆರಂಭಿಸೋದು ತಡ ಆಯ್ತಂತೆ ಅಂತ ಸಂಜಯ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.